Welcome back to my YouTube channel. I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ಡೇ ಬ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಇವತ್ತಿನ ಡೇ ಬಂದು ಯಾವ ಇವತ್ತು? Sunday holiday. Sunday ಇವತ್ತು. ಇವತ್ತು ಟೈಮ್ ಬಂದು ಆರೂವರೆ ಅಂತ ಅನ್ಕೊಳ್ಳಿ, ಟೈಮ್ ಆರು ಇಪ್ಪತ್ತು. ಈಗ ಎಲ್ಲಿಗೆ ಹೋಗ್ತಿದ್ವಿ ಅಂತಂದರೆ Tumkur ಲ್ಲಿ ಗ್ಲಾಸ್ House ಎಕ್ಸಿಬಿಷನ್ ಹಾಕಿದ್ದಾರೆ. ಇವತ್ತಿಗೆ ಲಾಸ್ಟು. ಅದಕ್ಕೋಸ್ಕರ ನಾನು ನಮ್ಮಮ್ಮ ಇಬ್ಬರೂ ಗ್ಲಾಸ್ ಹೌಸ್ಗೆ ಹೋಗ್ತಿದ್ವಿ. ಬನ್ನಿ, ಎಕ್ಸಿಬಿಷನ್ ಹೇಗಿರುತ್ತೆ ಅಂತ ನೋಡೋಣ. ಎಸ್ ಕತ್ಲೆ. ಈಗ ಇಲ್ಲಿ ಹೂವನ್ನು ತಗೊಂಡು ಸುಮಕ್ಕಂಗೆ ಕೊಟ್ಟು ಹೋಗೋದು. ಅಕ್ಕ ಇಲ್ವಂತ ಎಲ್ಲ ಹೋಗುತ್ತಂತೆ, ಇಲ್ಲ ಪಕ್ಕನೇ ಬಂದು ಇಸ್ಕೊಂಡು ಹೋಗೋದು. ಬನ್ನಿ, ಹೋಗಿ ಹೂವು ಕೊಟ್ಬಿಟ್ಟು ಹೋಗೋಣ. ಹೂವು ಕೊಟ್ಬಿಟ್ಟು ಕತ್ಲೆ ಇದೆ. ಗೈಸ್, ಇದು ನೋಡಿ ನಮ್ಮ ಹನುಮಂತಪುರ ಮಾರ್ಕೆಟು. ಆಟೋ ಹತ್ಕೊಂಡು ಹೋದೋ, ನಾನು ನಮ್ಮಮ್ಮ ಇಬ್ಬರೇ ಹೋಗಿದ್ದು. ನೋಡಿ, ನಾನು ನಮ್ಮಮ್ಮ ಇಬ್ಬರೇ ಹೋಗ್ತಾ ಇದ್ದೀವಿ ಆಟೋದಲ್ಲಿ. ಯಾವುದೋ ಆಟೋ ಸಿಕ್ತು, ಹತ್ಕೊಂಡು ಸೀದಾ ನಾವು ಹೋಗಿದ್ದೆ ಗ್ಲಾಸ್ ಹೌಸಿಗೆ. ಎಲ್ಲಿಗೆ ಅಂತಂದರೆ ಸ್ವದೇಶಿ ಮೇಳಕ್ಕೆ ನಾವು ಹೋಗಿದ್ದು. Tumkur ಅಮಾನಿಕೆರೆ ಗ್ಲಾಸ್ House ಇರುವಂಥದ್ದು. ನೋಡಿ, ಇದು ತಮ್ಮಯ್ಯ ಆಸ್ಪತ್ರೆ ರೋಡು. ತಮ್ಮಯ್ಯ ನೋಡಿದು ಇದು ರೋಡ್, ಅದು ಸ್ಟೇಡಿಯಂ ರೋಡ್ ಅದು. ನೋಡಿ ಏಕ ಎಷ್ಟು ನೋಡಿ ಗೈಸ್, ಏಕ ಕಾರ್ಗಳು ಎಷ್ಟು ನಿಂತಿದ್ದಾವೆ ಅಂತ, ಅಷ್ಟು ಸಖತ್ತು ಜನ ನೋಡ್ಬೋದು ನೀವು. ಏಕ ಕಾರ್ಗಳು ಎಷ್ಟೊಂದು ನಿಂತಿದ್ದಾವೆ ಅಂತ. ಇದು ಅಮಾನಿಕೆರೆ ಪಾರ್ಕಿಗೆ ಹೋಗುವಂಥ ಇದು ಇದು ಫಸ್ಟೇ ಹೋಗುವಂಥದ್ದು ಆರ್ಚು. ನೆಕ್ಸ್ಟು ಮುಂದೆ ಗ್ಲಾಸ್ ಹೌಸಿಗೆ ಓಪನ್ ಇರುವಂಥದ್ದು. ಅಲ್ಲೇ ಸ್ವದೇಶಿ ಮೇಳ, ಗ್ಲಾಸ್ ಹೌಸಲ್ಲಿ ಫುಲ್ಲು ಸ್ವದೇಶಿ ಮೇಳ ಇದ್ದಿದ್ದು. ನೋಡ್ಬೋದು ನೀವು ಎಷ್ಟು ಕಾರ್ಗಳು ಅಂತ. ನೋಡಿ, ಇಲ್ಲಿಂದ ಫುಲ್ಲು ಡೆಕೋರೇಷನ್ನು, ಲೈಟಲ್ಲಿ ಲೈಟಿಂಗ್ಸಲ್ಲಿ ಡೆಕೋರೇಷನ್ ಮಾಡಿದ್ದಾರೆ. ನೋಡ್ತಾ ಇರ್ಬೋದು ನೀವಲ್ಲಿ ಎಷ್ಟು ಡೆಕೋರೇಷನ್. ನೋಡಿ, ಇಲ್ಲೇ ಸ್ವದೇಶಿ ಮೇಳ. ನೋಡಿ ಅಲ್ಲಿ, ನೋಡಿ ಇಲ್ಲೇ ಸ್ವದೇಶಿ ಮೇಳ. ನೋಡಿ ಗೈಸ್, ಹೋಗ್ತಾ ಎಂಟರು ಆನೆ ಎಲ್ಲ ಇತ್ತು. ಅದ್ರ ಪಕ್ಕದಲ್ಲಿ ಫಸ್ಟ್ ಎಂಟ್ರೆನ್ಸಿಗೆ ಹಸುಗಳು ಸಹ ಇತ್ತು. ಇದು ಬಂದು ಸೊ ಗೈಸ್, ನೀವು ನೋಡ್ತಾ ಇರ್ಬೋದು ಇಲ್ಲಿ ಸೌಭಾಗ್ಯ ಏನೋ ಸ್ಯಾರಿ ಅಂತೆ, ನನಗೆ ಗೊತ್ತಿಲ್ಲ ನಿಜವಾಗ್ಲೂ. ಸೀರೆ ಉಟ್ಕೊಂಡಿರೋರಿಗೆ ಮಾತ್ರ ಅವ್ರು ಕೊಡ್ತಿದ್ರು. ಅಲ್ಲಿ ಏನೋ ನಂಬರ್ ಬರ್ಸ್ಕೊಂಡು ಹೆಸರು ಬರ್ಸ್ತಿದ್ರು ಅಂತಂದರೆ ಸೀರೆ ಕೊಡ್ತಾರಂತೆ, ಅದೇನೋ ಹೊಡೆದ್ರೆ ಫೋನ್ ಮಾಡ್ತಾರಂತೆ.
ಮುದ್ದು ತಿಂತೀಯಾ ಕರದಂಟು?
ಅಂಟಿ ಅಮ್ಮ, ನಾನ್ ವೆಜ್ ಏನಾದ್ರು ಇದೆ ನೋಡಿ.
ನೋಡಿ ಗೈಸ್, ಇಲ್ಲಿ ಹಲವಾರು ರೀತಿಯ ದವಸ ಧಾನ್ಯಗಳು, ರಾಗಿ, ಹುಚ್ಚೆಳ್ಳು, ಎಳ್ಳು, ಆಮೇಲೆ ಅಕ್ಕಿ, ಆರ್ಕ, ಸಜ್ಜೆ ಎಲ್ಲನೂ ಎಲ್ಲದರಲ್ಲೂ ಒಂಚೂರು ಡೆಕೋರೇಷನ್ ಸಹ ಮಾಡಿದರು.
ಇಲ್ಲಿ ವಿಡಿಯೋ ಮಾಡಬೇಕು ಅಂತ ತೆಗ್ದೆ, ಕರೆಂಟೇ ಹೊರಟೋಯ್ತು. ನೋಡಿ ಗೈಸ್, ಇದಿಷ್ಟು ಜ್ಯೂಸ್ ಐತಿ ಇದ್ರಾಗೆ. ನಾವು ಯಾವ್ದು ಹೇಳಿದೀವಿ ಅಂದರೆ ಇರುತ್ತೆ.
ಗೈಸ್, ಇಷ್ಟನ್ನ ವಿಡಿಯೋ ಮಾಡ್ಕೊತಾ ಮನೆ ಕಡೆಗೆ ವಾಪಸ್ ಬಂದು ನೋಡಿ, ಸ್ವದೇಶಿ ಮೇಳ Tumkur ಲ್ಲಿ ಅಮಾನಿಕೆರೆಯಲ್ಲಿ ನಡೆದಿದ್ದಂಥದ್ದು. ಇಷ್ಟನ್ನು ಸ್ವಲ್ಪ ವಿಡಿಯೋ ಮಾಡ್ಕೊಂಡು ಮನೆಗೆ ಬಂದು.
ಮನೆಗೆ ಬಂದು ಇದೇ ಅದು ಹೋಗ್ಬೇಕಾದ್ರೆ ಒಂಥರ ಇಕ್ಕೊಂಡೋದು, ಈಗ ಒಂದು ಇಕ್ಕೊಂಡ ಅಂತ ಅನ್ಕೊಬಿಡಿದ್ರಿ. ತೋರಿಸ್ತೀನಿ ಏನೋ ತಂದಿದ್ದೀನಿ. ಸೊ ಗೈಸ್ ನೋಡಿ, ಇದು ಹೆಂಗೈತೆ, ಒಂಥರ ದೊಗ್ದೊಗ್ಲೆ ಥರ ಐತೆ. ಇದು ಮುನ್ನೂರು ರೂಪಾಯಿ ನಮ್ಮ ಅಮ್ಮ ಕೊಡಿಸ್ತು. ನೋಡಿ, ನಮ್ಮ ಅಮ್ಮಂಗೆ ಏನೋ ಒಂದು ರೂಪಾಯಿ ಸ್ವಲ್ಪ ಬಾಕಿ ಬರ್ತಿದ್ರೆ ಹುಡ್ಕೊಂಡು ಹೊಡಿದ್ದೀನಿ ನಮ್ಮ ಅಮ್ಮಂಗೆ.
ಓಹೋ, ಹುಡಿಕೊಂಡು ಹೋಗ್ಬಿಡ್ತಾಳೆ ಈಗ.
ನೋಡ್ರಿ ಇದು
ಎಲ್ಲಿರ್ತಾರೋ ಅವರು ಇವತ್ತು ಲಾಸ್ಟ್ ಡೇಟು.
ಯೋಟ್ ಅಗಲ ಐತೆ, ಒಳ್ಳೆ ಚೆನ್ನಾಗೈತೆ ಗೈಸ್. ನೋಡಿ
ಸಕ್ಕದೈತೆ. ಏನು ಗೊತ್ತಾ, ರಾತ್ರಿ ಹೊತ್ತು ಗೂರ್ಖ ಓಡಾಡ್ತಾರಲ್ಲ, ಗೂರ್ಕುನ್ ಥರ ಕಾಣ್ತಿದ್ಯಾ.
ಚೆನ್ನಾಗೈತೆ ಗೈಸ್.
ಗೂರ್ಖ ಗೂರ್ಕ್ದಿರು.
ನಮ್ಮಮ್ಮ ನೋಡಿ, ನಮ್ಮಮ್ಮ ವೀಡಿಯೋ ಮಾಡ್ತಾಳೆ ಅಂತ ನನಗೆ ಸೀರೆ ಉಟ್ಕೊಂಡು ಬಿಚ್ಚಾಕ್ತಿದ್ದಿದ್ದು ಹಂಗೆ ಕೂತ್ಕೊಂಡ್ಬಿಟ್ಟೈತಿ.
ಚಳಿ ಆಗ್ತಾ ಐತೆ, ತುಂಬ ಚಳಿ.
ನೋಡ್ರಿ, ಒಂಥರ ದೊಗ್ದೊಗ್ಲಿತ್ ದೊಗ್ದೊಗ್ಲಿ ಥರ ಐತಿ,
ಜ್ಯೂಸ್ ಯಾಕೋ ಸುಮಾರಾಗಿತ್ತು ಅಲ್ವಾ? ಜ್ಯೂಸ್ ಚೆನ್ನಾಗಿತ್ತ?
ಸುಮಾರಾಗಿತ್ತು.
ಅಷ್ಟೊಂದು ಚೆನ್ನಾಗಿ ನಿದ್ದೆ ಬತ್ತೈತೆ.
ಓಕೆ ಗೈಸ್, ಈಗ ಟೈಮ್ ಬಂದು ಎಂಟು ಗಂಟೆ
ಇನ್ನು ಎಂಟು ಕಾಲು, ಎಂಟು ಹೊತ್ತಾಗಿರ್ಬೇಕಷ್ಟೆ.
ಎಂಟು ಹೊತ್ತಾಗಿರ್ಬೇಕಷ್ಟೇ. ಈಗ ಒಂಬತ್ತು ಗಂಟೆಗೆ ಬಿಗ್ ಬಾಸ್ ವರದ ಕತೆ ಕಿಚ್ಚನ ಜೊತೆ ನೋಡಿ ಹೋಗಿ ಮಲ್ಕೊಳೋದು. ಇವತ್ತು ಒಂದು ಕಮ್ಮಿ ತಗೊಂಡಿದ್ದು. ಈಗ ಸರಿ
ಸ್ವದೇಶಿ ಮೇಳ ಅಮಾನಿಕೆರೆಯಲ್ಲಿ ಇವತ್ತು ಲಾಸ್ಟ್ ಇರಬೇಕು.
ಬನ್ನಿ, ಒಂದು ರೌಂಡ್ ಹಚ್ಕೋಗುವ. ನೋಡಿ, ನಮ್ಮ ಅಂತ ಕತ್ಲೆ ಹೆಂಗೈತಿ ಅಂತವೆಲ್ಲ.
ರೇಟ್ ಜಾಸ್ತಿ ಆಯ್ತು, ಐವತ್ತು ರೂಪಾಯಿ ಅಲ್ವಾ? ಅವೇನು ಟೇಸ್ಟ್ ಚೆನ್ನಾಗಿರ್ಲಿಲ್ಲ.
ಹ್ಞೂ, ಅವ ಆಲೂಗಡ್ಡೆ ಇದನ್ನು ತುಂಬಿಟ್ಟು ಇಕ್ಕಿದ್ರು ಅಷ್ಟೇ
ಆಲೂಗೆಡ್ಡೆ ಪಲ್ಯಕ್ಕೆ ಇದನ್ನ ಇಟ್ಟ, ಚೆನ್ನಾಗಿರ್ಲಿಲ್ಲ.
ಅಷ್ಟೇ. ನಾವು ಬೇಡ ಅಂದ್ರೆ ಹೋಗಿ ಐವತ್ತೈವತ್ತು ರೂಪಾಯಿ ಕೊಟ್ಟು ತಗೊಂಡಿದ್ದು. ಬರೀ ಹಿಂಗೆ ನೀವು ದುಡ್ಡು ವೇಸ್ಟ್ ಮಾಡೋದು.
ಆಯ್ತು, ನೀನು ತಿಂದೆ ತಾನೆ, ವೇಸ್ಟ್ ಏನಾಗಲ್ಲ, ಹೊಟ್ಟೆ ಒಳಗೆ ಹೋಯ್ತಲ್ವ.
ನೋಡಿ ಗೈಸ್, ಚಳಿಗೆ ಒಂಥರ ಚೆನ್ನಾಗೈತೆ, ಆದ್ರೂ ಒಂಚೂರು ಪರವಾಗಿಲ್ಲ. ಮುನ್ನೂರು ರೂಪಾಯಿ ತಕ್ಕನಾಗೈತಿ.
ಗೂರ್ಕುನ್ ಬಟ್ಟೆ ನಿನ್ ಮೇಲೆ ಗೂರ್ಕುನ್ ಬಟ್ಟೆ ಅನ್ಬೇಕು.
ಹಾಂ ನೋಡಿ ಗೈಸ್, ಕೂಕೊಂಬಿಟ್ಟು ಹೋಗಮ್ಮ, ಸೀರೆ ಬಿಚ್ಚಕ್ಕೆ ಹೋಗಮ್ಮ.
ನಿನಗೆಲ್ಲ ಕಷ್ಟ ಅಲ್ಲ.
ನೋಡಿ ಗೈಸ್, ಸ್ನಾನ ಮಾಡ್ಕೊಂಬಿಟ್ಟು ತಲೆನೂ ಸಹ ಒಣಗಿಲ್ಲ, ಹಂಗೆ ಹೋಗಿದ್ದೀನಿ ನಾನು. ನೋಡ್ರಿ, ಎತ್ತೆತ್ತ ಹೋಗಿ ಕ್ಲಿಪ್ ಹಾಕೊಂಡು ಆಯ್ತು.
ಏ, ತಲೆಗೆ ಸೊಳ್ಳೆ ಕಡಿತೈತ್ ನೋಡೆ. ಏ, ತಲೆಗೆ ಸೊಳ್ಳೆ ಕಡಿತೈತ್ ನೋಡೆ.
ನಿಮ್ಮ ಅಜ್ಜಿ ಕ್ವಾಣಲ್ಲಿ ಕಡಿತೈತಿ.
ನೋಡ್ರಿ ನನ್ನ ಕೂದಲು
ಹಾ ನೋಡ್ರಿ, ಸಖತ್ತಾಗವಳೆ ಕೂದ್ಲು ನೋಡ್ರಿ, ಕರಡಿ ಜಾತ್ರೆ ಇದ್ದಂಗವೆ.
ನೋಡ್ರಿ ಚಿಕ್ಕಿ. ಇವು ಸ್ಕೂಲಲ್ಲಿ ಹೋವು ನಾವು ಹಾಂ ಊಟ ಮಾಡಿಬಿಟ್ಟು ಆದಮೇಲೆ ಕೊಡೋರು. ಮೊಟ್ಟೆ ತಿನ್ನೋರಿಗೆ ಮೊಟ್ಟೆ, ಚಿಕ್ಕಿ ತಿನ್ನೋರಿಗೆ ಚಿಕ್ಕಿ. ಅದು ಇಷ್ಟಿಷ್ಟು ತಿನ್ನೋ ದೊಡ್ಡ ದೊಡ್ಡದಾಗಿರೋದು. ಆಮೇಲೆ ಇನ್ನೇನು ಎಲ್ಲಮ್ಮ ಪರ್ಸು ಕೊಡಮ್ಮ ಇಲ್ಲಿ.
ಯಾಕೆ
ಈಗ ತಲೆ ಕಟ್ಕೊತೀನಿ ಒಂಚೂರು. ನೂರು ರೂಪಾಯಿಗೆ ಐದು. ಹಾಂ ನೋಡಿ,
ಅವ್ರ ಮೇಲೆ ಇಪ್ಪತ್ತೈದು ರೂಪಾಯಿ ಐತೆ, ನೂರು ರೂಪಾಯಿ ನಾಲ್ಕಿದ್ದಾವೆ ಇವತ್ತು ಲಾಸ್ಟ್ ಅಂತ.
ಹ್ಞೂ ನೂರು ರೂಪಾಯಿಗೆ ನಾಲ್ಕಿದ್ದವು, ಲಾಸ್ಟ್ ಅಂತ ಐದು ಕೊಟ್ಟರು.
ನಾವು ಆರು ಕೇಳ್ಬೇಕಾಯ್ತಲ್ಲ.
ಏ
ಹ್ಞೂ ಅಂದರೆ ಕ್ವಾಲಿಟಿ ಚೆನ್ನಾಗವೆ.
ನೋಡ್ರಿ ಕ್ವಾಲಿಟಿ ಚೆನ್ನಾಗವೆ. ಎಷ್ಟು ದಿವಸ ಬಾಳಿಕೆ ಬರ್ತವೆ ನೋಡೋಣ, ಆಯಿತಾ?
ನೀನು ಹಾಕ್ಯಂಡು ಮನೆ ಕೇಳಿ ಹೊಡೆದಾಕ್ತೀಯ.
ಏ ಇಲ್ಲ ಹೇಳಮ್ಮ.
ಇಲ್ಲ ಬಂದು
ಓಕೆ ಗೈಸ್, ಎಂಡ್ ಮಾಡೋಣ, ವಾಕ್ ಹೋಗ್ತೀಯಾ?
ಯಪ್ಪ ಸೊಳಿ ಗಡ ಗಡ ಇದನ್ನ ಒಳಗೆ ಹೂವು ಕಟ್ಟಿ ಕಟ್ಟಿ ಆಚೆಗೆ ಹೋದ್ರೆ ಸೊಳಿ ಸೊಳಿ ಆಗ್ತದೆ.
ಓಕೆ ಗೈಸ್, ಈ ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ.
ಏ ಮೂದೇವಿ, ಅದು ಏನು ಒಳ್ಳೆ ಹತ್ತು ಇತ್ತು ಹತ್ತು ಇತ್ತು ಒಳ್ಳೆ ಬುಡ್ಗೆ ನರ್ಸಿ ಆಡ್ದಂಗೆ ಆಡ್ತೀಯ, ಬುಡ್ಗೆ ನರ್ಸಿ ಆಡ್ದಂಗೆ ಆಡ್ತೀಯ.
ಬ್ಲಾಗ್ ಈ ವ್ಲಾಗ್
ಹತ್ಲು ಇತ್ಲ ಹತ್ಲು ಇತ್ಲ.
ಓಕೆ ಗೈಸ್, ಈ ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಬ್ಲಾಗ್ ನಿಮ್ಗೆ ಒಂಚೂರಾದ್ರೂ ಇಷ್ಟ ಆಗಿದ್ರೆ ಲೈಕ್, ಶೇರ್ನ ಕಮೆಂಟ್ ಮಾಡಿ. ಇನ್ನೂ ಮುಂಚೆನೇ ಹೋಗಿದ್ರೆ ಬ್ಲಾಗ್ ಬೇಗ ಹಾಕ್ಬಿಟ್ಟು ನಿಮಗೂ ಎಲ್ಲ ತಿಳಿಸ್ತದೆ ಎಲ್ಲಿ ಅಂತ. ಅದು ಇವತ್ತಿಗೆ ಕ್ಲೋಸು. ನಮ್ಮಮ್ಮ ಲಾಸ್ಟ್ನೇ ದಿನನೇ ಹೋಗ್ತೈತೆ, ಲಾಸ್ಟ್ ದಿವಸ ಹೋಗಿ ಬಂದಿದ್ದು. ಓಕೆ ವೈಸ್, ವ್ಲಾಗ್ ಎಂಡ್ ಮಾಡ್ತೀನಿ.
ನಾನು ಇನ್ಸ್ಟಾಗ್ರಾಮಲ್ಲಿ ನೋಡಿದ್ದು.
Thank you for watching. ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡಿ. Thank you, bye.
ಸುಮ್ಮನೆ ಬೇಜಾರಿಗೆ ದುಡ್ಡು ಖರ್ಚು ಮಾಡ್ಕೊಬರಕ್ಕೆ ಹೋಗ್ಬೇಕು ಅಲ್ಲಿಗೆ. ಅಲ್ಲೇನು
ಎಷ್ಟು ದುಡ್ಡು ಖರ್ಚು ಮಾಡಿದೆ?
ಮುನ್ನೂರು ನಾನ್ನೂರು ಐನೂರು ರೂಪಾಯಿ ಡಮ್.
ಐನೂರು ರೂಪಾಯಿ ಡಮ್ ಅಂದೈತೆ ಗೈಸ್, ಒಂದು ದಿವಸ ದುಡ್ಡು ಡಮಾರ್. ಬಾಯ್ ಬಾಯ್.
ಬಾಯ್ ಬಾಯ್.
<laughs>